ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವತ್ತು ಎಲ್ಲಿ ಬಂದಿದ್ದೀನಿ? ಬಟ್ಟೆ ಶಾಪಿಂಗ್ ಮಾಡೋಕೆ ಬಂದಿದ್ದೇನೆ ನೋಡಿರಿ. ಯಾರೆಲ್ಲ ಬಂದಿದ್ದಾರೆ ನಮ್ಮ ಜೊತೆ? ಇವರು ಒಬ್ಬರು ಯೂಟ್ಯೂಬರ್, ದೊಡ್ಡ ಯೂಟ್ಯೂಬರ್ ಅದಾರ. ಸಾವಿತ್ರಿ ಲೈಫ್ ಸ್ಟೈಲ್ ಅಂತ ಚಾನಲ್ ಹೆಸರೈತಿ. ಅವ್ರಿಗೆ ಕೂಡ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಾ ಅವ್ರ ವಿಡಿಯೋ ನೋಡಿ ಕೂಡ ಸಪೋರ್ಟ್ ಮಾಡಿ. ಬಟ್ಟೆ ತರಕ್ಕೆ ಅವರು ಬಂದಿದ್ದರು, ನನಗೆ ಕಾಲ್ ಮಾಡಿಬಿಟ್ರು. ನಾನು ನಮ್ಮ ಅಕ್ಕನ ಮನೇಲಿದ್ದೆ, ಜಾತ್ರೆಗೆ ಹೋಗಿದ್ನಲ್ಲ, ಅಲ್ಲಿ ಒಂದು ಸ ಅಲ್ಲೇ ಇದ್ದೆ. ಬಟ್ಟೆ ತೊಗೊಂಬರಕ್ಕೆ ಹೊಂಟಿದ್ದೀವಿ ಬರ್ರಿ ಸಿಸ್ಟರ್ ಅಂತ ನಾನು ಬಂದೆ ನೋಡಿರಿ. ಸೀರೆಗಳು ನೋಡಿರಿ ಎಷ್ಟು ಚೆನ್ನಾಗಿದ್ದಾರೆ. ಅವ್ರ ಸಿಸ್ಟರ್ ಒಬ್ರು ಬಂದಿದ್ರಿ, ಅವರು ಅವ್ರ ಸಿಸ್ಟರು ಕಾರ್ ಮಾಡ್ಕೊಂಡು ಬಂದಿದ್ರೆ. ಈ ಸೀರೆ ಅಂತೂ ಸೂಪರ್ ಆಗಿದ್ದಾವೆ. ಯಾರಿಗೆಲ್ಲ ಬೇಕಂತ ಬೇಕಾಗಿದ್ದರೆ ಸಾವಿತ್ರಿ ಲೈಫ್ ಸ್ಟೈಲ್ ಚಾನಲ್ ಒಳಗೆ ಹೋಗಿ ವಿಸಿಟ್ ಮಾಡಿರಿ. ಅವ್ರಿಗೆ ಆ ಕೊರಿಯರ್ ಮಾಡ್ತಾರೆ ನೋಡಿರಿ. ನಾನು ಮಾತ್ರ ಇವೆಲ್ಲ ತೊಗೊಂಡಿಲ್ಲ, ಅವ್ರ ಜೊತೆ ಹೋಗಿದ್ನಂತೇಳಿ ನೋಡ್ತಾ ಇದ್ದೆ. ಅವರಿಗೆ ನ್ಯೂ ಕಲೆಕ್ಷನ್ ಅದಾವ್ರಿ ಸಿಸ್ಟರ, ತಗೋರಿ, ಇವು ಟ್ರೆಂಡ್ ಅದಾವ್ರಿ ಅಂತೇಳಿ ಹೇಳ್ತಾ ಇದ್ದೆ ನೋಡಿರಿ. ಸಿಸ್ಟರ್ ರೇ ರೇಟ್ ಭಾಳ ಆಗ್ತಾವ್ರಿ ಅಂತ ಅನ್ನಕತ್ರಿ. ಇಲ್ರಿ, ಟ್ರೆಂಡ್ ಅದಾವು, ಹುಡುಗ್ಯಾರು ತಗೋತಾರೆ, ಕಾಲೇಜ್ ಹುಡುಗ್ಯಾರು. ಮತ್ತು ಜಾತ್ರೆ ಅದು ಏನಿದೆ ಅಂದ್ರೆ ಟ್ರೆಂಡ್ ಇರ್ತಾವ್ರಿ, ಈ ಥರ ಎಲ್ಲ ತೊಗೋತಾರೆ ಅಂತ ನಾನು ಅವ್ರ ಸಿಸ್ಟರ್ ತೊಗೊಂಡಾರ. ಅವರಿಗೆ ಸಪೋರ್ಟ್ ಮಾಡಿರಿ. ಕೊರಿಯರ್ ಬೇಕಾದ್ರೆ ಅವ್ರ ಕಡೆ ಕೊರಿಯರ್ ಮಾಡಿಸ್ಕೊರಿ. ಬಟ್ಟೆಗಳು ಚೆನ್ನಾಗಿರ್ತವೆ ಬಟ್ಟೆ. ನಾನು ಮಾ ನಾನು ಕೂಡ ತೊಗೊಂಡಿದ್ದೀನಿ ರೀ ಅವ್ರ ಕಡೆ, ತೊಗೊಂಡಿದ್ದೀನಿ ರೀ ಒಂದೆರಡು ಸಲ ಸೀರೆ. ಅವರು ನಾವು ಕುಡಿಸಿ ನೋಡಿದ್ರೆ ತೊಗೊಂಡಿಲ್ಲ ರೀ. ನಾನು ನನಗೆ ಬೇರೆ ತೊಗೊಂಡು ಬಂದೀನಿ ರೀ ಬಟ್ಟೆ. ಯಾವಾಗಲಾದರೂ ತೋರಿಸ್ತೀನಿ ರೀ. ನನಗೆ ಅಲ್ಲಿ ಜಾಸ್ತಿ ವಿಡಿಯೋ ಮಾಡ್ಕೊಳಕಲ್ಲಿ, ಯಾಕಂದ್ರೆ ಜಾತ್ರೆ ಒಳಗಡೆ ಸುಸ್ತಾದಂಗಾಗಿ ಅಡ್ಡಾಡಿ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಸೀರೆಗಳಂತೂ ಸಖತ್ತಾಗಿರ್ತಾವೆ ರೀ. ಹಾಗೆ ಹೆಂಗಂದ್ರೆ ರೀ, ಒಂದೊಂದು ಪೀಸ್ ತೊಗೊಳೋರಿಗೆ ಇಲ್ಲಿ ಕೊಡ ಜಾಸ್ತಿ ರೇಟ್ ಹಾಕ್ತಾರೆ. ಹಾಗೆ ಒಂದೊಂದು ಪೀಸ ಜಾಸ್ತಿ ಕೊಡಂಗಿಲ್ಲ ರೀ. ಹೋಲ್ಸೇಲಲ್ಲಿ ಮಾರೋರಿಗೆ ಮಾತ್ರ ಕೊಡ್ತಾರೆ ಜಾಸ್ತಿ. ಸೀರೆ ನೋಡಿರಿ ಯಾವ ಥರ ಅದಾವೆ, ಗೊಂಡೆ ಬಂದಾವ್ರಿ ಅದಕ್ಕೆ. ಹಾಗೆ ಬೆಲ್ಟ್ ಬಂದಾವು, ಎರಡು ಬ್ಲೌಸ್ ಬಂದಾವು. ನಿಮಗೆ ಯಾರಿಗಾದರೂ ಬೇಕಾದ್ರೆ ಸಾವಿತ್ರಿ ಲೈಫ್ ಸ್ಟೈಲ್ ಚಾನಲ್ ಒಳಗೆ ಹೋಗಿ ಅವರಿಗೆ ಮೆಸೇಜ್ ಹಾಕ್ರಿ, ನಮಗೂ ಇವು ಸೀರೆ ಬೇಕಂದ್ರೆ ಅವರು ಆ ಕೊರಿಯರ್ ಕಳಿಸ್ತಾರೆ ನೋಡಿರಿ. ಬೆಲ್ಟ್ ನೋಡಿರಿ ಯಾವ ಥರ ಬಂದಾವ್ರಿ. ತುಂಬಾ ಕಷ್ಟಪಟ್ಟು ಅವರು ಕೆಲಸ ಮಾಡ್ತಾರೆ, ಶ್ರಮಜೀವಿ ಅನ್ಬೋದು ರೀ. ತುಂಬಾ ಹೆಲ್ಪ್ ಮಾಡ್ತಾರೆ ಎಲ್ರಿಗೂ ಕೂಡ. ಅವರಿಗೆ ಗೊತ್ತಾಗ್ಲಾರ್ದು ನಮ್ಮ ಹತ್ರ ಕೇಳ್ತಾರೆ, ನಮಗೆ ಗೊತ್ತಾಗ್ಲಾರ್ದು ಅವ್ರ ಹತ್ರ ಕೇಳ್ತೀವಿ ರೀ. ಈ ಥರ ನೋಡಿರಿ ನಮ್ಮ ಬಾಂಡಿಂಗ್ ನಡ್ದೈತ್ರಿ. ಒಂದು ವರ್ಷ ಆಯ್ತು ರೀ ನಮ್ಮದು ಅವ್ರದ್ದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿರಿ. ಈ ಯೂಟ್ಯೂಬ್ ಜರ್ನಿಯಿಂದ ಇನ್ನೂ ಎಲ್ಲ ಸಾಕಷ್ಟು ಜನ ಫ್ರೆಂಡ್ಸ್ ಸಿಕ್ಕಾರ, ಅದು ಒಂದು ನನಗೆ ತುಂಬಾ ಖುಷಿ ರೀ. ಯೂಟ್ಯೂಬ್ ಪೇಮೆಂಟ್ ಬರ್ತೈತೆ ಬಿಡ್ತೈತೆ ಇಲ್ಲ ಗೊತ್ತಿಲ್ಲ ರೀ, ಆದರೆ ಎಲ್ಲರೂ ಸಪೋರ್ಟು, ಹಾಗೆ ಫ್ರೆಂಡ್ಸು, ಹೊಸ ಹೊಸ ಫ್ರೆಂಡ್ಸು, ಹೊಸ ಹೊಸ ಜಾಗ ನಾನು ಎಲ್ಲ ಕಡೆ ಈ ಥರ ಎಲ್ಲ ನಾನು ನೋಡಿದ್ದಿಲ್ಲ. ಈ ಥರ ಎಲ್ಲ ನನಗೆ ನೋಡೋಕೆ ಅವಕಾಶ ಸಿಗ್ತೈತೆ ಅಂತ ಅಂದ್ಕೊಂಡಿದ್ದಿಲ್ಲ. ಈ ಯೂಟ್ಯೂಬ್ ಮಾಡಿರೋದ್ರಿಂದ ನನಗೆ ತುಂಬಾ ಖುಷಿಯಾಗಿದೆ. ನಾನು ಹೋಗುವಂಥ ಸ್ಥಳಗಳು ನನಗೆ ನೆನಪು, ನನಗೆ ಗೊತ್ತಿರ ಇವೆಲ್ಲ ನಾನು ನೋಡ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ಆದರೆ ಈ ಯೂಟ್ಯೂಬ್ ಜರ್ನಿಯಿಂದ ಇದೆಲ್ಲ ನನಗೆ ನೋಡೋಕೆ ಸಾಧ್ಯ ಆಗೈತೆ ನೋಡಿರಿ. ನೋಡಿರಿ, ಇಲ್ಲಿ ಬಟ್ಟೆ ತೊಗೊಳಕತ್ತಾರೆ ಅವರು, ಟಾಪ ಅದು ತೊಗೊಳತ್ತಾರೆ. ನಾನು ಕೂಡ ತೊಗೊಂಡು ಬಂದೀನಿ ರೀ. ಒಂದು ಸಲ ಯಾವಾಗಲಾದ್ರೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಇದು ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗೈತಿ. ವಿಡಿಯೋ ಮಿಸ್ ಮಾಡ್ಲಾರ್ದ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟು ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿರಿ. ಯಾರಿಗಾದರೂ ಬಟ್ಟೆ ವ್ಯಾಪಾರ ಮಾಡೋದಿತ್ತಂದ್ರೆ, ಹಾಗೆ ಮದುವೆ ಸಿ ಮದುವೆ ಅಥವಾ ಈ ದೊಡ್ಡ ದೊಡ್ಡ ಕಾರ್ಯಕ್ರಮ ಫಂಕ್ಷನ್ಗಳು ಏನಾದರೂ ಇತ್ತಂದ್ರೆ ಇಲ್ಲಿ ಹೋಗಿ ಈ ಬಟ್ಟೆ ಅಂಗಡಿಗೆ ಹೋಗಿ ಹೋಗಿ ವಿಸಿಟ್ ಮಾಡಿ ತೊಗೋಬೋದು ರೀ. ಚೀಪ್ ಆ್ಯಂಡ್ ಚೀಪ್ ರೇಟ್ ಒಳಗೆ ಸಿಗ್ತಾವೆ ರೀ. ಆದಷ್ಟು ಬಟ್ಟೆ ಕ್ವಾಲ್ಟಿ ಇರ್ತಾವೆ ರೀ. ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ಒಳಗಡೆ ಕ್ಕಿಂತಲೂ ಬಟ್ಟೆ ಅಂಗಡಿ, ಈ ಬಟ್ಟೆ ಅಂಗಡಿ ಒಳಗಡೆ ಬಟ್ಟೆ ಚ ಕ್ವಾಲ್ಟಿ ಚಲೋ ಇರ್ತಾವೆ ನೋಡಿರಿ. ಇಲ್ಲಿ ಸಿಸ್ಟರ್ ಅದಾರೆ. ಸಿಸ್ಟರ್ದು ನಾ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ರೀ. ಆಲ್ಮೋಸ್ಟ್ ಅವ್ರದ್ದು ನಾವು ನಾನು ಒಂದು ಎರಡು ಮೂರು ಸಲ ವಿಡಿಯೋದಾಗ ಬಂದಿದ್ದೀವಿ ರೀ, ನೋಡಿರ್ಬೋದು ನೀವು. ಆದ್ರೆ ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಹೆಂಗಂದ್ರೆ ತುಂಬಾ ಸುಸ್ತಾಗ್ತಾಯಿತ್ತು. ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ ರೀ, ನನಗೆ ಸುಸ್ತಾಗಕತ್ತಿತ್ತು. ಅವ್ರ ಜೊತೆ ಅವ್ರ ಬಟ್ಟೆ ಆರಿಸೋದು, ಹಾಗೆ ಅವ್ರ ಸಿಸ್ಟರ್ ಒಬ್ಬರು, ನಾವು ಒಬ್ಬರು. ಅವರು ಹೆಂಗಂದ್ರೆ ರೀ, ಅವ್ರು ತೊಗೊಂಡು ನೋಡ್ತಾ ಮುಂದ್ಗಡೆ ಹೋಗೋರು ನಮ್ಮ ಕೈಯಾಗ ಹಿಡ್ಕೊಳಕ್ಕೆ ಕೊಡೋರಿ. ಒಂದು ಸ್ವಲ್ಪ ಇದು ಹಿಡ್ಕೋರಿ ಸಿಸ್ಟರ್ ಇವನ್ನ, ನಾನು ಬೇರೆ ಬಟ್ಟೆ ನೋಡ್ತೀನಿ ರೀ ಅಂತಂದರೆ ಆಯ್ತು ರೀ. ಏನು ನೋಡಿರಿ, ಏನು ಒಯ್ದೈತ್ರಿ ಜೀವನದಾಗ? ಏನೂ ಒಯ್ಯಂಗಿಲ್ಲ ರೀ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತ್ರಿ. ಹೆಲ್ಪ್ ಮಾಡೋದು ಇರ್ತೈತೆ, ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಏನು ಕಷ್ಟ ಆಗಂಗಿಲ್ಲ. ಪಾಪ ಅವ್ರ ಜೀವನ ನೋಡ್ರಿ ರೀ, ಅಷ್ಟು ಕಷ್ಟಪಡ್ತಾರೆ. ಅಷ್ಟು ಎರಡು ಸಣ್ಣ ಮಕ್ಕಳನ್ನ ತೊಗೊಂಡು ಒಬ್ಬರೇ ಫ್ಯಾಮಿಲಿ ಇದು ಮಾಡ್ಕೋತಾರೆ. ನಾವು ಎಲ್ಲ ಕುಟುಂಬದ ನಮ್ಮ ಜೋಡಿ ಎಲ್ಲ ಜೋಡಿ ಜೊತೆಗಿದ್ದರೂ ಕೂಡ ನಮ್ಗೆ ಅಷ್ಟು ಅವ್ರು ಅಷ್ಟು ಕೆಲಸ ಮಾಡೋಕೆ ಸಾಧ್ಯ ಇಲ್ಲ ನೋಡಿರಿ. ಎಷ್ಟು ಕೆಲಸ ಮಾಡ್ತಾರೆ ಅವರು. ಬಟ್ಟೆಗಳಂತೂ ತುಂಬಾ ಕ್ವಾಲ್ಟಿ ಚಲೋ ಅದಾವೆ ರೀ. ಇಲ್ಲಿ ತೊಗೊಂಡ್ರೆ ಹೆಂಗಂದ್ರೆ ರೀ, ಬ್ಯಾಗ್ ಗಟ್ಟಲೆ ತೊಗೋಬೇಕು ರೀ. ಕಟ್ಟ ಇರ್ತಾವೆ ರೀ ಒಂದೊಂದು ಕಟ್ಟ. ಆ ಥರ ತೊಗೊಂಡ್ರೆ ಮಾತ್ರ ಅವ್ರು ಕೊಡ್ತಾರೆ. ನಾವು ಒಂದೊಂದು ಪೀಸ್ ಕೇಳಿದೆ ರೀ, ಒಂದೊಂದು ಪೀಸ ಕೊಡಂಗಿಲ್ಲ ರೀ ಅಂತಂದ್ರೆ ಅವರು. ಕೆಳಗಡೆ ಇರ್ತೈತೆ ರೀ ಒಂದೊಂದು ಪೀಸ್ ತೊಗೊಳೋರಿಗೆ ಏನೈತಿ, ನಮ್ಮಂಥ ಕಸ್ಟಮರ್ ಹೋದವ್ರಿಗೆ ಕೆಳಗಡೆ ಇರ್ತಾವೆ ರೀ. ಇಲ್ಲಿ ಮ್ಯಾಲ್ಗಡೆ ಮು ಪೂರ ಇದು ನಾಲ್ಕನೇ ಸ್ಟೆಪ್ ಐತ್ರಿ. ಇಲ್ಲಿ ಮ್ಯಾಲ್ಗಡೆ ಏನೈತಿ, ಬರೀ ಮಾರ್ಕೆಟಿಂಗ್ ಮಾಡೋರ್ಗೆ ಅಷ್ಟೇ ಕೊಡ್ತಾರೆ ನೋಡ್ರಿ. ಇಲ್ಲಿ ಮಾರೋರ್ಗೆ ಅಷ್ಟೇ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಜಾಸ್ತಿ ಅಲ್ಲಿ ಬಟ್ಟೆ ಏನು ತೊಗೊಳ್ಳಿಲ್ಲ ನಾನು. ಕೆಳಗಡೆನ ನಮ್ದು ಒಂದೊಂದು ಪೀಸ್ ತೊಗೊಳ್ಳೋರಿಗೆ ಕೆಳಗಡೆನೇ ತೊಗೊಂಡೀವಿ ರೀ. ಆದರೂ ಒಂದು ಒಂದೆರಡು ಟಾಪು ಸೀರೆ ತೊಗೊಂಡೆ ರೀ. ಅವ್ರ ಜೊತೆನ ಬಿಲ್ ಮಾಡಿದ್ರಿ. ತುಂಬಾ ಸಪೋರ್ಟ್ ಮಾಡಿರಿ ಸಿಸ್ಟರು. ಇಲ್ಲಿ ನೋಡಿರಿ, ಎಲ್ಲ ಥರದ ಬಟ್ಟೆ ಅದಾವ್ರಿ. ಚಿಕ್ಕ ಮಕ್ಕಳಿಗೆ ಬಟ್ಟೆಗಳು ಕೂಡ ರೀ. ಕಟ್ಟಗಟ್ಟಲೆ ತೊಗೊಂಡ್ರೆ ಕಡಿಮೆ ಬೀಳ್ತಾರೆ. ಒಂದೊಂದು ಪೀಸ್ ಅಂತೂ ಇಲ್ಲಿ ಕೊಡಂಗಿಲ್ಲ ರೀ, ದೊಡ್ಡ ಅಂಗಡಿ ಒಳಗಡೆ ಕೊಡಂಗಿಲ್ಲ. ಒಂದೊಂದು ಕಟ್ಟು ಬೇಕಾದ್ರೆ ನಾವು ಕೆಳಗಡೆ ಆರಿಸ್ಕೋಬೇಕು ರೀ. ನಮಗೆ ಬೇಕಾಗಿದ್ದ ವಸ್ತು ನಾವೇ ಆರಿಸ್ಕೋಬೇಕಾಗತ್ತೆ. ಇಲ್ಲಿ ಆದರೆ ಎಲ್ಲ ಥರದ ಬಟ್ಟೆ ಒಂದೇ ಜಾಗಕ್ಕೆ ಸಿಗ್ತಾವ್ರಿ.
ಬಟ್ಟೆ ವ್ಯಾಪಾರದಾಗ ಇಷ್ಟು ಲಾಭ ಐತೆ ಅನ್ನೋದು ನನಗೂ ಗೊತ್ತಾಗ್ತಿದ್ದಲ್ರಿ. ಸಿಸ್ಟರ್ ಜೊತೆ ಹೋದಾಗನ ನನಗೆ ಗೊತ್ತಾಗಿದ್ದು ನೋಡಿರಿ. ಆದರೆ ಲಾಭ ಒಂದು ಸೈಡ್ ಇದ್ರೆ ರೀ, ಇದ್ರದಿಂದ ಕಷ್ಟ ಎಷ್ಟೈತೆ ಅಂದ್ರೆ ಅವ್ರು ಹೈರಾಣ ಆಗೋದು ನೋಡ್ಬೇಕಾದ್ರೆ ರೀ ತುಂಬಾ ಹೈರ ಕಷ್ಟ ಐತ್ರಿ. ಒಬ್ಬರಿಗೆ ಅಂತೂ ಸಾಧ್ಯ ಇಲ್ಲರಿ ಇದು ಬಟ್ಟೆ ತೊಗೊಂಬರಕ್ಕೆ ಹೋಗೋದು. ಇಲ್ಲಿ ದೊಡ್ಡ ಅಂಗಡಿ ಐತ್ರಲ್ಲ, ನಾವು ಆರಿಸಿಟ್ಟಂಥ ಬಟ್ಟೆನ ಮತ್ತೊಬ್ರು ತೊಗೊಂಡು ಹೋಗುವಂಥ ಚಾನ್ಸ್ ಇರ್ತೈತ್ರಿ, ಚಾನ್ಸ್ ಇರ್ತೈತೆ. ಅದಕ್ಕೋಸ್ಕರ ನಾವು ನೋಡಿರಿ ಎಷ್ಟು ಹೈರಾಣಾಗಿ ಅವ್ರು ಅಡ್ಡಾಡ್ತಾರೆ. ನನಗಂತೂ ಸುಸ್ತಾಗಕತ್ತಿತ್ತು ರೀ. ಕೆಳಗಡೆ ಕೂತ ವಿಡಿಯೋ ಮಾಡ್ಕೊಳಕತ್ತೀನಿ, ಅದಕ್ಕೆ ಕರೆಕ್ಟಾಗಿ ಕಾಣ್ತಾ ಇಲ್ಲ ನೋಡ್ರಿ. ಬಟ್ಟೆ ಯಾವ ಥರ ಅದಾವ್ರಿ, ಎಲ್ಲ ಥರದ ಬಟ್ಟೆ ಅದಾವ್ರಿ. ಮಕ್ಕಳಿಗೆ ಸಣ್ಣ ಮಕ್ಕಳು ಅಂತೂ ಒಂದು ಸೈಡ್ ರೀ, ದೊಡ್ಡೋರು ಒಂದು ಸೈಡ್ ರೀ. ಈ ಥರ ಈ ಫ್ರಾಕ್ ಅಂತೂ ಎಷ್ಟು ಚಂದ ಅನಿಸ್ತು ರೀ. ನನ್ಗೆ ಹೆಣ್ಮಕ್ಳು ಇಲ್ಲಾರ್ಲೆ ಆದರೂ ತೆಗ್ದು ತೆಗ್ದು ನೋಡ್ತಾ ಇದ್ದೆ ರೀ. ಅವರು ವಿಡಿಯೋದಾಗ ಬಂದೀನಿ ರೀ, ಒಂದು ನೋಡ್ರಿ ಬೇಕಾದ್ರೆ ನಾ ನಂದು ವಿಡಿಯೋ ಮಾಡ್ಕೊಂಡಾರೆ ಅವರು. ಹೆಣ್ಮಕ್ಳು ಬಟ್ಟೆ ರೀ ಅಷ್ಟು ಚಂದ ಅನ್ಸತ್ತೆ. ಇವ್ನ ತಗೋರಿ ಇವ್ನ ತಗೋರಿ ಸಿಸ್ಟರ್ ಅನ್ನಕತ್ತಿದ್ದೆ. ಬ್ಯಾಡ ರೀ, ಭಾಳ ಕ್ವಾಲಿಟಿ ರೇಟ್ ಭಾಳ ಅದಾವೆ ರೀ, ತೊಗೊಳಂಗಿಲ್ಲ ರೀ ನಮ್ಮ ಹಳ್ಳ್ಯಾಗ ಅನ್ನಕತ್ರಿ. ಇಲ್ಲ ಟ್ರೆಂಡ್ ಅದಾವೆ ತಗೋರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಎರಡು ಬ್ಯಾಗ್ ಹಾಕಿದ್ದೀನಿ ರೀ. ಪಾಪ ಅವ್ರ ವ್ಯಾಪಾರ ಚೆನ್ನಾಗಾಗ್ಲಿ ಅಂತ ನಾನು ಕೂಡ ಇದು ಮಾಡ್ತೀನಿ ನೋಡಿರಿ. ನೀವು ಸಪೋರ್ಟ್ ಮಾಡ್ಬೇಕು ರೀ ಅವರಿಗೆ. ನೀವು ಕೊರಿಯರ್ ಬೇಕಂತೇಳಿ ಮೆಸೇಜ್ ಮಾಡಿದ್ರಂದ್ರೆ ಕೊರಿಯರ್ ಕಳಿಸ್ತಾರೆ. ಬಟ್ಟೆ ಭಾಳ ಹಾಕ್ಯಾರ ಅವ್ರು ಈ ಸಲ. ಆದಷ್ಟು ಅಮೌಂಟ ಯಾವಾಗೂ ಹಾಕಿಲ್ಲ ರೀ ನಾನು, ಇದೇ ಫಸ್ಟ್ ರೀ ಇಷ್ಟು ಅಮೌಂಟ್ ಅಂದರೆ. ನಾವೆಲ್ಲ ಹೋಗಿದ್ದೀವಲ್ಲ ರೀ, ಜಾಸ್ತಿ ರೇಟಿನೂ ನಾನೇ ಒತ್ತಾಯ ಮಾಡಿ ಮಾಡಿ ಅವರಿಗೆ ತಗೋರಿ ಅಂತ ಹೇಳಿದೆ ನೋಡಿರಿ. ಇವು ಹೋಗ್ತಾವ್ರಿ, ಇವು ಹೋಗ್ತಾವ್ರಿ, ಅವ್ರು ಯಾವ ಹೋಗ್ತಾವ್ರಲ್ಲ ಅವ್ರ ಹಳ್ಳಿ ಒಳಗೆ ಅವು ಅಷ್ಟೇ ತೊಗೊಳಕತ್ತಿದ್ರು. ನೀವು ಕಲೆಕ್ಷನ್ ಏನೇನು ಅದಾವಲ್ಲ ಎಲ್ಲ ನಾನೇ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ತಗೋರಿ ಅಂತ ಹೇಳೋಣ ತೊಗೊಂಡಾರೆ. ಆದಷ್ಟು ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ನಮ್ಮ ನಮಗೇನು ರೀ, ನಮ್ಗೆ ಸಪೋರ್ಟ್ ಮಾಡಕ್ಕೆ ನಮ್ಮ ಮಕ್ಕಳು ನಮ್ಮ ಗಂಡರು ಎಲ್ಲರೂ ಅದಾರೆ ರೀ. ಆದ್ರೆ ಕ ಅವರಿಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಒಬ್ಬರೇ ಹೆಣ್ಮಗಳು ಇಷ್ಟು ಕಷ್ಟಪಡ್ತಾಳಂದ್ರೆ ಅವರಿಗೆ ಒಂದು ಸ್ವಲ್ಪ ನಿಮ್ಮಗಳ ಸಪೋರ್ಟು ತುಂಬಾ ಮುಖ್ಯ. ಆನ್ಲೈನ್ ಒಳಗಡೆ ಜಾ ಒಂದು ಸ್ವಲ್ಪ ಕೊರಿಯರ್ದು ಇದು ಆಗ್ತೈತೆ ಅಂತ ಆದಷ್ಟು ಕೊರಿಯರ್ ಚಾರ್ಜ ನೀವೇ ಅವರಿಗೆ ಅಮೌಂಟ್ ಹಾಕಿದರೆ, ಯಾರಾದರೂ ಜಾಸ್ತಿ ಅಮ್ ಬಟ್ಟೆ ತೊಗೊಳ್ಳೋರು ಕೊರಿಯರ್ ಚಾರ್ಜ್ ಸ್ವಲ್ಪನಾದರೂ ಅವರಿಗೆ ಕೊಡಿರಿ. ಕೊಟ್ರಿ ಅಂದ್ರೆ ಅವ್ರಿಗೆ ಇನ್ನು ಸ್ವಲ್ಪ ಸಪೋ ಹೆಲ್ಪ್ ಆದಂಗೆ ಆಗತ್ತೆ ನೋಡಿರಿ. ಬಟ್ಟೆ ಬ್ಯಾಗ್ ನೋಡಿರಿ ಯಾವ ಥರ ಐತ್ರಿ ನೋಡಿರಿ. ನಮ್ಮನ್ನೇ ನಮ್ಮ ಕೈಲಿ ಆದಷ್ಟು ಅವರಿಗೆ ಸಹಾಯ ಮಾಡಬೇಕು ಅನ್ನೋದು ನನ್ನ ಭಾವನೆ ನೋಡಿರಿ. ಈ ಥರ ಭಾವನೆ ಇರೋರಿಗೆ ದೇವರು ಎಲ್ಲಾದರೂ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋದು ನನ್ನ ಇದು ನೋಡಿ. ಮುಂದೆ ಯಾವಾಗಲಾದರೂ ನನಗೆ ಬಟ್ಟೆ ಬಿಸ್ನೆಸ್ ಮಾಡೋದು ತುಂಬಾ ಇಷ್ಟ ಆಯ್ತು ಖರೆ, ಆದರೆ ನನ್ನ ಈಗಿನ ಪರಿಸ್ಥಿತಿ ಒಳಗೆ ನನಗೆ ಮಾಡೋಕೆ ಸಾಧ್ಯ ಇಲ್ಲ ರೀ. ಯಾಕಂದ್ರೆ ಅಮೌಂಟು ಜಾಸ್ತಿ ತೊಡಗಿಸ್ಕೋಬೇಕು. ನಂಗೆ ಅಂಗಡಿ ಸಣ್ದೈತಿ, ದೊಡ್ಡ ಅಂಗಡಿ ಹಾಕಬೇಕಾಗ್ತೈತಿ. ಬಟ್ಟೆ ಮಾ ವ್ಯಾಪಾರ ಮಾಡಬೇಕಾದ್ರೆ ಮನೆ ಒಳಗಡೆ ಮಾಡ್ತಾರಂದ್ರೆ ಅವ್ರು ನಡಿತೈತೆ ರೀ. ಎಲ್ಲ ಅಲ್ಲೇ ಬಟ್ಟೆ ಸ್ಟಿಚ್ ಮಾಡೋದು ಅಲ್ಲೇ, ಹೊಲಿಯೋದು ಅಲ್ಲೇ ಮಾಡ್ತಾರಂತೆ. ನಮ್ದೊಂದು ಕಿರಾಣಿ ಅಂಗಡಿ ಒಳಗಡೆ ನಮ್ಗೆ ಇಡಕ್ಕೆ ಸಾಧ್ಯ ಇಲ್ಲ ರೀ ಬಟ್ಟೆ, ಗೊತ್ತೈತ್ರಿ. ಕಿರಾಣಿ ಅಂಗಡಿ ಒಳಗೆ ಇಡಕ್ಕೆ ಬರೋದಿಲ್ಲ ರೀ. ಏನೋ ಸಪ್ರೇಟಾಗಿ ಅದಕ್ಕಾಗಿನ ಬಟ್ಟೆ ಹೊಲಿಯೋದು ಅಂಗಡಿ ಆದ್ರೆ ನಡಿತೈತ್ರಿ. ಅದಕ್ಕೋಸ್ಕರ ನಾನು ಮುಂದೆ ಯಾವಾಗಲಾದರೂ ಮಾಡ್ಬೇಕನ್ನೋದು ಒಂದು ತಲ್ಯಾಗ ಐತಂದ್ರೆ ನಾನು ಬಿಡಕ್ಕೆ ಸಾಧ್ಯ ಇಲ್ಲ ರೀ. ನನ್ನ ಮಕ್ಕಳ್ದು ಈಗ ಎಜುಕೇಷನ್ಗೆ ಅಮೌಂಟ್ ಜಾಸ್ತಿ ತೊಡಗಿಸ್ಬೇಕಾಗ್ತೈತ್ರಿ. ಅದಕ್ಕೋಸ್ಕರ ನಾ ಈಗ ಈ ಬಟ್ಟೆ ವ್ಯಾಪಾರ ಅಂತೂ ಜಲ್ದಿ ಆಗಂಗಿಲ್ಲ ರೀ ಬಟ್ಟೆ ವ್ಯಾಪಾರ. ಅದಕ್ಕೋಸ್ಕರನ ರೊಕ್ಕ ತೊಡಕಿಸಿ ಇಡಬೇಕಲ್ಲ ಅನ್ನುವಂಥ ಮೈಂಡ್ ಇಟ್ಟುಕೊಂಡು ನಾನು ಬಟ್ಟೆ ವ್ಯಾಪಾರ ಮಾಡಿದೆ. ಈ ಫ್ರಾಕ್ ನೋಡಿರಿ ಎಷ್ಟು ಚಂದ ಐತ್ರಿ. ಇದ್ರ ರೇಟ್ ಅಂತೂ ತುಂಬಾ ಐತಿ. ಸಣ್ಣ ಹೆಣ್ಮಕ್ಳಿಗೆ ಯಾರಿಗಾದ್ರೂ ಬೇಕಾದ್ರೆ ಕೊರಿಯರ್ ಮಾಡ್ತಾರೆ. ಮೆಸೇಜ್ ಹಾಕ್ರಿ, ಅವ್ರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ಹಾಗೆ ಲೈಕ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಅವರಿಗೆ ಸಪೋರ್ಟ್ ಮಾಡಿ ಅನ್ನೋದು ನನ್ನ ಕೋರಿಕೆ ನೋಡಿರಿ. ಈ ವಿಡಿಯೋ ನಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್ ಎಲ್ಲರಿಗೂ.